Chikkamagaluru ಜನತೆಗೆ ಇದೊಂದು ಸಂತಸದ ಸುದ್ದಿ. ನಿಮ್ಮ ಮನೆಯನ್ನು ಇನ್ನಷ್ಟು ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ಸ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ 70% ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ 9148334286, ಫೋನ್ 08202010675.
ಉಲ್ಲಾಳದ ಅಭಯರಾಣಿ, ಭಾರತದ ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ ವೀರರಾಣಿ ಅಬ್ಬಕ್ಕ ಅವರ 500ನೇ ವರ್ಷಾಚರಣೆ ಪ್ರಯುಕ್ತ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ರಥಯಾತ್ರೆಯನ್ನ ಹಮ್ಮಿಕೊಂಡಿದ್ದು, coffeenadu chikkamagaluru ನಗರದ ಓಂಕಾರೇಶ್ವರ ದೇವಾಲಯದ ಆವರಣದಲ್ಲಿ ಮಾಜಿ ಸಚಿವರು ಹಾಗೂ ಹಾಲಿ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿಯವರು ಚಾಲನೆ ನೀಡಿದರು.
ಏನು ಸಮಸ್ಯೆ?
ಎಲ್ಲ ನಿಮ್ದಲ್ಲ, ಎಲ್ಲಿ ಮಾಡಿದ್ರ?
ತುಂಬ
ಎಲ್ಲಿವರೆಗಂತೆ?
ಆಜಾದ್ ಪಾರ್ಕ್ ತುಂಬ ಹೋಗ್ತಾರೆ. ಅಲ್ಲೊಂದು 45 ನಿಮಿಷ ಮಾತುಕತೆ ಇರುತ್ತೆ.
ಹೌದಾ?
ಇವರು ಇದ್ರ ಬಗ್ಗೆ ಚರಿತ್ರೆ ಹೇಳ್ತಾರೆ.
ಹಾಂ, ಯಾರು ಹೇಳೋದು ಮೇನ್? ಯಾರು? ಸಿದ್ದರಾಮಯ್ಯ. ಸಿದ್ದರಾಮಯ್ಯ
ಸೀಟ್ರಿಗೆ ಹೋಗಾಯ್ತಲ್ಲ, ಹೋದ್ರು ಅವ್ರು ಹೋಗ್ತಾರೆ. ಇಲ್ಲಿಂದ ಮುಗೀತಲ್ಲ ಅವ್ರದ್ದು ಎಲ್ಲ ಇದು ಮಾಡಿದ್ರು, ಇನಾಗ್ರೇಷನ್ ಮಾಡಿದ್ರು, ಅವ್ರು ಹೋಗ್ತಾರೆ, ಎಲ್ಲ ಬೇರೆ ಕಡೆ ಹೋಗ್ತಾರೆ. ಈ ಕುಮಾರೇಗೌಡರು ಅಂತಿದಾರಲ್ಲ ಅವರಲ್ಲಿ ಪರಿಚಯ ಇವನು ರಾಕೇಶ್ ಅಂತೇಳಿ ಮೇನ್ ಈಗ ಮುಂದೆ ಫುಲ್ಲ.
ಹೌದಾ? ಅಲ್ಲಿ ಮುಂದೆ ಇದಾರಲ್ಲ ಹುಡುಗ.
ಬಳಿಕ ಮಾತನಾಡಿದ ಅವರು, ಅಬ್ಬಕ್ಕಳ ಅಪ್ರತಿಮ ಧೈರ್ಯ ಮತ್ತು ಪೋರ್ಚುಗೀಸರ ಅನೇಕ ದಾಳಿಗಳನ್ನು ಯಶಸ್ವಿಯಾಗಿ ಹಿಮ್ಮೆಟ್ಟಿಸಿದ್ದಕ್ಕಾಗಿ ಅವಳು ಅಭಯರಾಣಿ ಎಂದು ಪ್ರಸಿದ್ಧಳಾದಳು ಎಂದರು.
ವೀರರಾಣಿ ಅಬ್ಬಕ್ಕ ದೇವಿಯ 500ನೇ ಜನ್ಮ ಜಯಂತಿ. ಈ 500ನೇ ಜನ್ಮ ಜಯಂತಿ ಅಂಗವಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥ, ಪೋರ್ಚುಗೀಸರ ಎದೆ ನಡಗಿಸಿದಂಥ ಕನ್ನಡ ನಾಡಿನ ಮಹಾರಾಣಿ ವೀರರಾಣಿ ಅಬ್ಬಕ್ಕನ ಸವಿನೆನಪನ್ನು ಜನರ ಹೃದಯದಲ್ಲಿ ಪ್ರತಿಷ್ಠಾಪಿಸಲಿಕ್ಕೆ, ರಾಷ್ಟ್ರಭಕ್ತಿಯನ್ನು ಪ್ರೇರೇಪಿಸಲಿಕ್ಕೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ರಥಯಾತ್ರೆ ನಂಬಿಕೊಂಡಿದೆ. ಆ ರಥಯಾತ್ರೆಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದವರು ಮಾತ್ರ ಸ್ವತಂತ್ರ ಹೋರಾಟಗಾರರಲ್ಲ, ಪರಕೀಯರ ಆಕ್ರಮಣವನ್ನು ಎದುರಿಸಿ ನಿಂತವರೆಲ್ಲರೂ ಕೂಡ ಸ್ವತಂತ್ರ ಹೋರಾಟಗಾರರು. ಆ ಎಲ್ಲ ಸ್ವತಂತ್ರ ಹೋರಾಟಗಾರರಿಗೆ ಶತ ಶತ ನಮನಗಳು. ವೀರರಾಣಿ ಅಬ್ಬಕ್ಕನವರ ಜೀವನ ನಮ್ಮೆಲ್ಲರಿಗೂ ಮಾರ್ಗದರ್ಶಕ. ಯಾವುದೇ ಸಂದರ್ಭದಲ್ಲಿ ಎದೆಗುಂದದೆ ಶತ್ರುಗಳನ್ನು ಎದುರಿಸಿ ನಿಲ್ಲಬೇಕು ಅನ್ನುವಂಥ ಸ್ವಾತಂತ್ರ್ಯದ ಯಶೋಗಾಥೆ ಅದರಲ್ಲಿದೆ. ನಮ್ಮ ನೆಲ ತಲೆ ತಗ್ಗಿಸೋದಿಲ್ಲ, ನಾವು ಹೋರಾಟ ಮಾಡ್ತೇವೆ, ಸಂಘರ್ಷ ಮಾಡಿ ನಾವು ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ತೇವೆ ಅಂತಕ್ಕಂಥ ಕೆಚ್ಚೆದೆಯ ಸಂದೇಶ ಅದರಲ್ಲಿದೆ. ಅದಕ್ಕಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಓಂಕಾರೇಶ್ವರ ದೇವಾಲಯದಿಂದ ಹೊರಟ ಮೆರವಣಿಗೆ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ ವೃತ್ತದವರೆಗೆ ಸಾಗಿತು. ಮೆರವಣಿಗೆಯುದ್ದಕ್ಕೂ ರಾಣಿ ಅಬ್ಬಕ್ಕ ಪರ ಘೋಷಣೆಗಳು ಮೊಳಗಿದವು. ಎಬಿವಿಪಿ ಬಾವುಟಗಳು ರಾರಾಜಿಸಿದವು.
ನಮಸ್ಕಾರ ಸರ್.
ದೇಶಕ್ಕಾಗಿ ಬಾಳದ ಬದುಕು, ದೇಶಕ್ಕಾಗಿ ಮಿಡಿಯದ ಬದುಕು, ದೇಶಕ್ಕಾಗಿ ಮಿಡಿಯದ ಬದುಕು.
ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಪ್ರಚೋದನಕಾರಿ ಭಾಷಣ ಮಾಡಿದ ಆರೋಪದ ಮೇಲೆ ವಿಧಾನ ಪರಿಷತ್ ಶಾಸಕ ಸಿಟಿ ರವಿ ವಿರುದ್ಧ ಮದ್ದೂರು ಪೊಲೀಸ್ ಠಾಣೆಯಲ್ಲಿ ಸ್ವಯಂ ಪ್ರೇರಿತ ಪ್ರಕರಣ ದಾಖಲಾಗಿದೆ. ಮದ್ದೂರಿನಲ್ಲಿ ಗಣೇಶ ಮೆರವಣಿಗೆ ವೇಳೆ ನಡೆದಿದ್ದ ಕಲ್ಲು ತೂರಾಟದ ಬಳಿಕ ಬುಧವಾರ ಸಾಮೂಹಿಕ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ವೇದಿಕೆಯಲ್ಲಿ ಸಿಟಿ ರವಿ ಭಾಷಣ ಮಾಡಿದ್ರು. ಭಾಷಣದ ವೇಳೆ ಪ್ರಚೋದನಕಾರಿಯಾಗಿ ಮಾತನಾಡಿದ್ದಾರೆ ಎಂದು ಆರೋಪಿಸಿ ಮದ್ದೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, coffeenadu ಚಿಕ್ಕಮಗಳೂರಿನಲ್ಲಿ ಸಿಟಿ ರವಿ ಪ್ರತಿಕ್ರಿಯೆ ನೀಡಿದ್ದು, ಸಿಟಿ ರವಿಯನ್ನ ಬಗ್ಗಿಸಬಹುದು ಎಂದರೆ ಅದು ಮೂರ್ಖತನದ ಪರಮಾವಧಿ. ನಾನು ಹೆದರುವವನಲ್ಲ. ಹಿಂದುತ್ವಕ್ಕಾಗಿ ಹಾಗೂ ರಾಷ್ಟ್ರವಾದಕ್ಕಾಗಿಯೇ ರಾಜಕಾರಣಕ್ಕೆ ಬಂದಿದ್ದೇನೆ. ಸುಳ್ಳು ಹೇಳಿ ರಾಜಕಾರಣ ಮಾಡುವವನಲ್ಲ. 40 ವರ್ಷದ ಹಿಂದೆ ಒಬ್ಬರೇ MLA, 2 MP ಇದ್ದಾಗಲೇ ಹೆದರಲಿಲ್ಲ. ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 6 ಗಂಟೆಯವರೆಗೆ ಧ್ವನಿವರ್ಧಕಗಳನ್ನು ಬಳಸುವ ಹಾಗಿಲ್ಲ ಎಂದು ಸುಪ್ರೀಂ ಕೋರ್ಟ್ ಆದೇಶವಿದೆ. ಇದನ್ನ ರಾಜ್ಯದ ಯಾವ ಜಿಲ್ಲೆಯಲ್ಲಿ ಪಾಲಿಸುತ್ತಿದ್ದಾರೆ? ಇವರ ಮೇಲೆ ಸೋಮೋಟೋ ಕೇಸ್ ಹಾಕಿ ಎಂದು ಆಕ್ರೋಶ ಹೊರಹಾಕಿ ಮಾತನಾಡಿದ್ದಾರೆ.
ಉಳಿಸ್ಕೊಂಡ್ವಿ, ಇಲ್ಲೇ ಉಳಿಸ್ಕೊಂಡು ಸಮಾನತೆ ಮಾತ್ರ ಅಲ್ಲ, ಎಲ್ಲ ರೀತಿಯ ಅಧಿಕಾರನೂ ಕೊಟ್ಟಿದ್ದೀವಿ. ಆದ್ರೆ ನೀವೇನ್ ಮಾಡ್ತೀರಿ? ನಿಮ್ಮದೇನು? ನೀವು ನಮ್ಮ ಮಸೀದಿ ಮುಂದೆ ವಾದ್ಯ ಬಡಿಬಾರದು, ಮಸೀದಿ ಮುಂದೆ ಮೈಕ್ ಹಾಕ್ಬಾರ್ದು, ಈ ಥರದ್ದು ಮೆಂಟಾಲಿಟಿನ ಬದಲಾಗಬೇಕು. ಇದು ಪ್ರಚೋದಿಸೋದು. ಮತ್ತೆ ಮದ್ದೂರಿನಲ್ಲಿ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಕಲ್ಲು ಹೊಡೆದವ್ರು ಯಾರು? ಕಲ್ಲು ಹೊಡೆದ್ರು ಸಹಿಸ್ಕೋಬೇಕಾ? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿರ್ ಸಹಿಸ್ಕೋಬೇಕಾ? ಗಣೇಶನ ವಿಗ್ರಹದ ಮೇಲೆ ಉಗಿದ್ರೆ ಸಹಿಸ್ಕೋಬೇಕಾ? ಎಷ್ಟು ದಿನ ಸಹಿಸ್ಕೊಳಕ್ಕಾಗತ್ತೆ? ನೀವು ಸಹಿಸ್ಕೋತೀರಾ? ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ಗೆ DJ ಹಳ್ಳಿ, KJ ಹಳ್ಳಿನಲ್ಲಿ ಊರು ಸುಟ್ರಿ, ದಲಿತ ಶಾಸಕರ ಮನೆ ಸುಟ್ರಿ, ಒಂದು ಸಣ್ಣ ಪೋಸ್ಟಿಗೆ ಅದೇನು ಅಂತ ತಿಳ್ಕೊಳಕ್ಕಾಗದೆ ಪೊಲೀಸ್ ಸ್ಟೇಷನ್ ಸುಟ್ರಿ. ನೀವು ಸುಡ್ಬೋದು, ಹಿಂದೂ ಸಮಾಜ ನೀವು ಹೇಳಿದ್ದೆಲ್ಲ ಸಹಿಸ್ಕೋಬೇಕು. ನಿಮಗೆ ಕಾನೂನಿನ ಬಗ್ಗೆ ಗೌರವ ಇಲ್ಲ, ನಾವು ಕಾನೂನಿಗೆ ಗೌರವ ಕೊಟ್ಕೊಂಡು ನೀವು ಅಂದಿದ್ದೆಲ್ಲ ಅನ್ಸ್ಕೋಬೇಕು. ಆ ಕಾಲ ಇಲ್ಲ ಅನ್ನೋದು ನಾನು ಹೇಳಿದ್ದೇನೆ. ನೀವು ಆಕ್ಷನ್ ಮಾಡಿದ ಪ್ರತಿ ರಿಯಾಕ್ಷನ್ ಬರುತ್ತೆ ಅಂತ ಹೇಳಿದ್ದೇನೆ. ಪೆಹಲ್ಗಾಮ್ನಲ್ಲಿ ಇಸ್ಲಾಂ ಭಯೋತ್ಪಾದಕರು ಆಕ್ಷನ್ ಮಾಡಿದ್ರು, ಭಾರತ ಸರ್ಕಾರ ರಿಯಾಕ್ಟ್ ಮಾಡ್ತು, ಭಾರತ ಸರ್ಕಾರ ರಿಯಾಕ್ಟ್ ಮಾಡ್ತು. ಆಪರೇಷನ್ ಸಿಂಧೂರ್ ಮೂಲಕ ಬಾಂಬ್ ಬಿಟ್ಟು ಉಡಾಯಿಸ್ತು. ಮುಂದೇನೂ ಹಂಗೆ ಆಗುತ್ತೆ. ಹಿಂದೂ ಸಮಾಜ ರಿಯಾಕ್ಟ್ ಮಾಡುತ್ತೆ, ಹಿಂದೂ ಸಮಾಜ ರಿಯಾಕ್ಟ್ ಮಾಡುತ್ತೆ. ಇನ್ನು ಸೋಮೋಟೋ ಕೇಸ್ ಹಾಕಿದ್ದಾರೆ ಮಂಜುನಾಥ್ ಅವರು, ಕಾನೂನು ಪಾಲ್ಸವರು. ಒಳ್ಳೇದು, ನೀವು ನನ್ನ ಮೇಲೆ ಕೇಸ್ ಹಾಕಿದ್ದೀರಿ, ಹಾಕಿ. ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆವರೆಗೂ ಧ್ವನಿವರ್ಧಕ ಬಳಸೋಂಗಿಲ್ಲ ಅಂತ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ತಾವು ಕಾನೂನು ಪಾಲ್ಸರಲ್ವಾ? ಮದ್ದೂರಿನಲ್ಲಿ ಬೆಳಿಗ್ಗೆ 5 ಗಂಟೆ ಕೂಗುವಂತ ಧ್ವನಿವರ್ಧಕ ಕೇಸ್ ಹಾಕಿ, ನನಗೆ ಹಿಮ್ಮತ್ತಿದೆ, ನಾನು ಕಾನೂನು ಪಾಲಿಸೋನು ಅನ್ನೋದನ್ನು ತೋರಿಸು.
ಆಗ ಕಾಕಿ ಬಟ್ಟೆ ಹಾಕಿದ್ದಕ್ಕೆ ಒಂದು ಮರ್ಯಾದೆ ಬರುತ್ತೆ. ತೋರಿಸಿ, ಆಗ ತೋರಿಸಿದ್ರೆ, ಆಗ ತೋರಿಸೋದ್ರ ಮೂಲಕ ನಿಷ್ಪಕ್ಷಪಾತವಾಗಿದೆ ನಮ್ಮ ಸರ್ಕಾರ, ಹಿಂದೂ ಮುಸ್ಲಿಂ ಭೇದ ಮಾಡಲ್ಲ, ಯಾರು ಏನೇ ಮಾಡಿದ್ರು ಯಾರು ತಪ್ಪು ಮಾಡಿದ್ರು ಆಕ್ಷನ್ ತಗೊಳ್ತೀವಿ ಅನ್ನೋದನ್ನ ತೋರಿಸಿ. ಹಾಗೆ ತೋರಿಸೋದ್ರ ಮೂಲಕ ನಿಷ್ಪಕ್ಷಪಾತ ನಾನು ಹೇಳಿ. ಮತ್ತೆ ಪ್ರಚೋದನೆ ಬಗ್ಗೆ ಹೇಳಿದಿರಿ. ಪ್ರಚೋದಿಸದ್ದು ಯಾರು ಪ್ರಚೋದಿಸಿದ್ದು? ಕಲ್ಲು ಹೊಡೆದವ್ರು ಪ್ರಚೋದಿಸಿದ್ದು. ಅಲ್ಲ ಒಬ್ಬನೇ ದೇವರು, ಉಳಿದ ದೇವರಿಲ್ಲ ಅನ್ನೋದು ಪ್ರಚೋದನೆ. ಮತೀಯ ದ್ವೇಷ ಮಾಡೋದು ಪ್ರಚೋದನೆ. ಮೋಮಿನ್ ಮತ್ತು ಕಾಫಿರ್ ಅಂತ ಹೇಳಿ ಇಸ್ಲಾಮೇತರನ್ನ ಕಾಫಿರನ್ನಾಗಿ ನೋಡಿ ಅವ್ರನ್ನ ಕಂಡಲ್ಲಿ ಕೊಲ್ಬೇಕು ಅನ್ನೋದು, ಮತಾಂತರಗೊಳಿಸ್ಬೇಕು ಅನ್ನೋದು ಪ್ರಚೋದನೆ. ಇಲ್ಲಿ ಭಾರತದಲ್ಲಿ ನಿಂತ್ಕೊಂಡು ಶಿವನ ನೆಲದಲ್ಲಿ, ರಾಮನ ನೆಲದಲ್ಲಿ, ಕೃಷ್ಣನ ನೆಲದಲ್ಲಿ, ಬುದ್ಧನ ನೆಲದಲ್ಲಿ, ಮಹಾವೀರರ ನೆಲದಲ್ಲಿ, ಬಸವಣ್ಣವ್ರ ನೆಲದಲ್ಲಿ, ಗುರುನಾನಕರ ನೆಲದಲ್ಲಿ ಅಲ್ಲ ಒಬ್ಬನೇ ದೇವರು ಅಂತೇಳಿ ಹೇಳ್ತೀರಲ್ಲ, ಇದು ಪ್ರಚೋದನೆ ಅಲ್ವಾ? ಇದು ಪ್ರಚೋದನೆ. ನಾವ್ ಹೇಳ್ತೇವೆ ದೇವನೊಬ್ಬ ನಾಮಲವು ಅಂತ, ನೀವ್ ಹೇಳ್ತೀರಿ ಅಲ್ಲ ಒಬ್ಬನೇ ದೇವರು ಅಂತ, ಇದು ಪ್ರಚೋದನೆ. ಕೆಲವು ಮತೀಯ ಗ್ರಂಥಗಳು ದ್ವೇಷವನ್ನೇ ಬಿತ್ತವೆ, ಅದು ಪ್ರಚೋದನೆ. ಆ ಮತೀಯ ಗ್ರಂಥಗಳನ್ನ ಮದ್ರಸಗಳಲ್ಲಿ ಕಲಿಸ್ತಾರೆ, ಇದು ಪ್ರಚೋದನೆ. ಈ ಪ್ರಚೋದನೆ ನಿಲ್ಲಿಸಿ, ಆಗ ಶಾಂತಿಯಾಗತ್ತೆ. ಆಗ ಗಣಪತಿ ಮೆರವಣಿಗೆಗೆ ಕಲ್ಲು ಹೊಡೆಯತಕ್ಕಂಥ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಕ್ಕಂಥ ಒಂದು ಮಾನಸಿಕತೆ ಕಟ್ಟಾಗತ್ತೆ. ಆ ಮಾನಸಿಕತೆ ಎಲ್ಲಿಂದ ಕಲ್ತಿದ್ದವರು? ಈ ನೆಲದ ಅನ್ನ ತಿಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗುವಂತ ಮಾನಸಿಕತೆಯನ್ನ ಎಲ್ಲಿಂದ ಕಲ್ತರು? ಅದು ಪ್ರಚೋದನೆ, ಅದನ್ನ ನಿಲ್ಲಿಸಿ. ನಾಗಮಂಗಲದಲ್ಲಿ ಗಣಪತಿಯ ಮೆರವಣಿಗೆ ಮೇಲೆ ಪೆಟ್ರೋಲ್ ಬಾಂಬ್ ಹಾಕಿದ್ದು ಮುಸಲ್ಮಾನರೇ. ಆಗ ಮದ್ದೂರಿನ ರೀತಿ ರಿಯಾಕ್ಟ್ ಆಗಿದ್ರೆ ಮದ್ದೂರಂದು ಮರುಕಳಿಸ್ತಿರ್ಲಿಲ್ಲ. ಸರ್ಕಾರ ಹಿಂದೂ ಮತ್ತು ಮುಸಲ್ಮಾನರನ್ನು ಒಂದೇ ತಕ್ಕಡಿಲಿ ಇಟ್ಟು ತೂಗ್ತು. ಅದನ್ನು ಪ್ರತಿಭಟಿಸಿದವರನ್ನು ಕೇಸ್ ಹಾಕಿ ಜೈಲಿಗೆ ಕಳಿಸಿದ್ರು. ಆ ಒಂದೇ ತಕ್ಕಡಿಯಲ್ಲಿ ಇಟ್ಟು ತೂಕುವಂತ ಕಾಜಿ ನ್ಯಾಯ ಇದೆಯಲ್ಲ, ಈ ಕಾಜಿ ನ್ಯಾಯ ಇವರಿಗೆ ಈ ರೀತಿ ಹಲ್ಲತ್ತೋದಕ್ಕೆ ಕಾರಣ ಆಗಿರೋದು. ಪೊಲೀಸ್ ಸ್ಟೇಷನ್ ಸುಟ್ಟವ್ರನ್ನ, DJ ಹಳ್ಳಿ KJ ಹಳ್ಳಿ ಸುಟ್ಟವ್ರನ್ನ ಕೇಸ್ ವಾಪಸ್ ತೆಗೆದುಕೊಳ್ತಕ್ಕಂಥ ಶಿಫಾರಸ್ ಇದೆಯಲ್ಲ, ಇವರಿಗೆ ಅನ್ಸಿದೆ ನಾವು ಏನ್ ಮಾಡಿದ್ರು ದಕ್ಕಿಸ್ಕೊಳ್ಬಹುದು. ಆ ಒಂದು ಕೂಟ ರಾಜನೀತಿ ಇದೆಯಲ್ಲ, ಇದರಿಂದಾಗಿ ಅವರಿಗೆ ಕಲ್ಲು ಹೊಡೆದ್ರು ದಕ್ಕಿಸ್ಕೋಬಹುದು. ಪಾಕಿಸ್ತಾನದಿಂದ ಪ್ರಚೋದನೆ. ನಾನು ಆಕ್ಷನ್ ಮಾಡಿದ್ರೆ ರಿಯಾಕ್ಷನ್ ಆಗುತ್ತೆ ಅಂತ ಹೇಳಿದ್ದೇನೆ. ಎಷ್ಟು ದಿನ ಸಹಿಸ್ಕೊಳ್ಬೇಕು? ನೀವು ನಿಮ್ಮ ಮತೀಯ ವಿಚಾರಗಳನ್ನ ಸ್ಪ್ರೆಡ್ ಮಾಡ್ತಾ ಹೋಗಿ, ಮತೀಯ ಭಯೋತ್ಪಾದನೆಯನ್ನು ನಿರ್ಮಾಣ ಮಾಡಿ, ನಾವು ಮಾತ್ರ ಸಹಿಸ್ಕೊಳ್ತಾ ಇರಬೇಕು. ದೇಶ ತುಂಡಾದ್ರೂ ಸಹಿಸ್ಕೋಬೇಕು, ಪಾಕಿಸ್ತಾನ ಜಿಂದಾಬಾದನ್ನು ಸಹಿಸ್ಕೋಬೇಕು, ನಮ್ಮ ದೇವರುಗಳನ್ನ ನಿರಾಕರಿಸಿದ್ರು ಸಹಿಸ್ಕೊಳ್ಬೇಕು, ನಮ್ಮ ದೇವ್ರ ಉತ್ಸವದ ಮೇಲೆ ಕಲ್ಲು ಹೊಡೆದ್ರು ಸಹಿಸ್ಕೋಬೇಕು ಅಲ್ವಾ? ಸಹಿಸ್ಕೊಳ್ಳೋ ಕಾಲ ಇಲ್ಲ ಈಗ. ಇನ್ನೇನಿದ್ರು ಆಕ್ಷನ್ಗೆ ರಿಯಾಕ್ಷನ್.
ಬೀಡಾಡಿ ಗೋವುಗಳು ಸಾರ್ವಜನಿಕರ ಸ್ಥಳ ಮತ್ತು ರಸ್ತೆಗಳಲ್ಲಿ ಓಡಾಡುವುದರಿಂದ ಮಾರಣಾಂತಿಕ ಹಲ್ಲೆ ಮತ್ತು ರಸ್ತೆ ಅಪಘಾತ ಪ್ರಕರಣಗಳು, ಗೋವು ಕಳ್ಳತನ, ಅಕ್ರಮ ಗೋ ಸಾಗಾಟ ಪ್ರಕರಣಗಳು ವರದಿಯಾಗಿದೆ. ಇದರಿಂದ ಸಾರ್ವಜನಿಕರ ಆಸ್ತಿ, ಪ್ರಾಣನಷ್ಟ ಉಂಟಾಗುತ್ತಿರುವುದಲ್ಲದೆ ಮುಂದಿನ ದಿನಗಳಲ್ಲಿ ಕಾನೂನು ಸುವ್ಯವಸ್ಥೆಗೂ ಸಮಸ್ಯೆಯಾಗುತ್ತದೆ. ಆದ್ದರಿಂದ ಗೋಸೇವಾ ಕೇಂದ್ರಕ್ಕೆ ವಾರಸುದಾರರಿಲ್ಲದ ಗೋವುಗಳನ್ನು ಸಾಗಿಸಬೇಕೆಂದು ಶ್ರೀ ಕಾಮಧೇನು ಗೋಸೇವಾ ಟ್ರಸ್ಟ್ ಅಧ್ಯಕ್ಷರಾದ ನಾಗೇಶ್ ಅಂಗಿರಸ ತಿಳಿಸಿದರು.
ರೂಪದಲ್ಲಿ ಮಾಡಬೇಕು ಅನ್ನೋ ಕಲ್ಪನೆಯೊಂದಿಗೆ ನಾವು ಸಣ್ಣ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದ್ದು. ಸುಮಾರು ಕಳೆದ 7-8 ವರ್ಷಗಳಿಂದ ತಮ್ಮ ನಿರಂತರ ಬೆಂಬಲದಿಂದ ಒಂದು ಸಾಮಾಜಿಕ ಆಯಾಮವನ್ನು ಪಡೆದುಕೊಳ್ಳೋದ್ರಲ್ಲಿ ನಾವು ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೇವೆ. ಅದರ ಬಹುಪಾಲು ಶ್ರೇಯಸ್ಸು ತಮ್ಮಗಳಿಗೆ ಸಲ್ಲಬೇಕು. ಇವತ್ತು ಈಗಷ್ಟೇ ನಾನು ಕಳೆದ ವಾರ ಬಂದವಾಗ ಇಲ್ಲಿಯ ರೈತರು ಸಹ ಗೋಕಳ್ಳತನದ ಬಗ್ಗೆ ಕಾನೂನಾತ್ಮಕವಾಗಿ ಕ್ರಮ ತಗೊಳ್ಳಿಲ್ಲ ಪೊಲೀಸ್ ಇಲಾಖೆ ಅನ್ನೋದ್ರ ಬಗ್ಗೆನೇ ತಮ್ಮ ಎದುರುಗಡೆ ಒಂದಷ್ಟು ವಿಷಯಗಳನ್ನು ಮಂಡಿಸಿದ್ರು. ಸರ್ಕಾರ ಇವತ್ತು ಎಲ್ಲ ಕಾನೂನುಗಳನ್ನು ಗಾಳಿಗೆ ತೋರಿ ಗೋವುಗಳ ನಾಶಕ್ಕೆ ಮುನ್ನುಡಿಯನ್ನು ಬರಿತಾ ಇದೆ. ಇದು ಅತ್ಯಂತ ದುರ್ದೈವ ಸಂಗತಿ. ಈ ಸಂವಿಧಾನ ಈ ಪ್ರದೇಶದಲ್ಲಿ ಅಥವಾ ಈ ಭೂಮಿಯಲ್ಲಿ ವಾಸ ಮಾಡುವ ಪ್ರತಿಯೊಂದು ಜೀವಿಗೂ ಬದುಕುವ ಹಕ್ಕನ್ನು ಕಲ್ಪಿಸಿಕೊಟ್ಟಿದೆ. ಅದಕ್ಕೇನಾದ್ರು ತೊಂದರೆ ಆದರೆ ಸರ್ಕಾರ, ಆಳುವ ಸರ್ಕಾರ ಅದರ ಜವಾಬ್ದಾರಿ ತೆಗೆದುಕೊಳ್ಬೇಕು ಅನ್ನೋ ಒಂದು ನಿರ್ದಿಷ್ಟವಾದ ಒಂದು ಸೂಚನೆಯನ್ನು ಸಹ ಸಂವಿಧಾನಕರ್ತರು ಅದರಲ್ಲಿ ಸೇರ್ಪಡೆಗೊಳಿಸಿದ್ದಾರೆ. ಜೀವಕಾರುಣ್ಯ ಅಂತ ಧರ್ಮಶಾಸ್ತ್ರಗಳು ಅದನ್ನೇ ಹೇಳಿದ್ದಾವೆ. ಎಲ್ಲ ಧರ್ಮಗಳು ಅದನ್ನೇ ಸಾರ್ತಾ ಇದ್ದಾವೆ. ಅದರ ರೂಪನೇ ಇವತ್ತು ನಾವು ಬೀದಿ ನಾಯಿಗಳ ವಿಷಯದಲ್ಲಿ ಸುಪ್ರೀಂ ಕೋರ್ಟು ಬೇರೆ ಬೇರೆ, ಇವತ್ತು ಕರ್ನಾಟಕ ಗೌರ್ಮೆಂಟ್ ಒಂದು ಡಿಸಿಷನ್ ತಗೊಳ್ತು, ಬೆಂಗಳೂರಲ್ಲಿ ನಾಯಿಗಳಿಗೆ ಊಟ ಹಾಕ್ತೀವಿ, ಇವೆಲ್ಲವೂ ಸಂವಿಧಾನದಲ್ಲಿ ಕಾನೂನಾತ್ಮಕವಾಗಿ ಅಡಕವಾಗಿರ್ತಕ್ಕಂಥ ಅಂಶಗಳು. ಇದೇ ರೀತಿ ಇವತ್ತು ಗೋವನ್ನ ಒಂದು ಮಾಂಸದ ಮಾಫಿಯಾ ಪಾಲಿಗೆ ಬಿಟ್ಟುಕೊಟ್ಟು ನಿರಂತರ ನಡೀತಿರ್ತಕ್ಕಂಥ ಇದರಲ್ಲಿ ಯಾವುದೇ ಪಕ್ಷಭೇದ ಇಲ್ಲ. ವ್ಯವಸ್ಥಿತವಾಗಿ ಗೋವನ್ನ ಮಾಂಸ ಮಾಫಿಯಾ ಪಾಲಿಗೆ ಒಡ್ಡಿ ಅದರಲ್ಲಿ ಲಾಭವನ್ನು ಮಾಡಿಕೊಳ್ತಿರ್ತಕ್ಕಂಥ ಒಂದು ಹೀನ ದಂಧೆಯನ್ನು ಕಾಲಕಾಲಕ್ಕೆ ನಮ್ಮನ್ನು ಆಳಿದಂಥ ಎಲ್ಲ ರಾಜಕಾರಣಿಗಳು ಮಾಡ್ಕೊಂಡು ಬಂದಿದ್ದಾರೆ. ಅದರ ಬಹುಪಾಲು ಲಾಭವನ್ನ ಮಾಫಿಯ ಜೊತೆಗೆ ರಾಜಕಾರಣಿಗಳು ಮತ್ತೆ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ತಿಂಗಳ ಮಾಮೂಲು ರೂಪದಲ್ಲಿ ಪಡೆದುಕೊಂಡು ಬಂದಿರತಕ್ಕಂಥದ್ದು ಹಿಂದಿನಿಂದಲೂ ಲಾಗಾಯ್ತಂತೆ ನಡ್ಕೊಂಡು ಬಂದಂಥ ಒಂದು ವ್ಯವಸ್ಥೆ.
ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, FIR, ನಾನೀಗ FIR ಕೊಟ್ಟಿದ್ದೀನಿ ನೋಡಿ ಇಲ್ಲಿ. ಈ FIR ಅಲ್ಲಿ ಇದು ಮೊನ್ನೆ ಲೇಟೆಸ್ಟ್ ಒಂದು ಎಕ್ಸಾಂಪಲ್ ನಿಮ್ಗೆ ನಾನು ಕೊಟ್ಟಿರೋದು. ಇದು ಕಳಸದಲ್ಲಿ ಮೊನ್ನೆ 14 ಹಿಂದಿನ ಜುಲೈ ತಿಂಗಳಲ್ಲಿ ಹಿಡಿದಿರ್ತಕ್ಕಂಥ ಒಂದು ರಾತ್ರಿ ಕಾರ್ಯಾಚರಣೆ. ಈ ಕಾರ್ಯಾಚರಣೆಯಲ್ಲಿ ನೋಡಿ ಎಷ್ಟು
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾನೂನನ್ನು ಗಾಳಿಗೆ ತೂರಿ ಕರ್ನಾಟಕ ಸರ್ಕಾರ ಗೋವುಗಳ ನಾಶಕ್ಕೆ ಕುಮ್ಮಕ್ಕು ನೀಡುತ್ತಿದೆ. ಭಾರತದ ಸಂವಿಧಾನದಲ್ಲಿ ಪ್ರತಿಯೊಂದು ಜೀವ ಸಂಕುಲಕ್ಕೂ ಬದುಕುವ ಹಕ್ಕಿದೆ ಎಂಬ ಘೋಷಣೆ ಮತ ಬ್ಯಾಂಕ್ ರಾಜಕೀಯದ ಹೀನ ರಾಜಕಾರಣಿಗಳ ಎದುರು ಮಂಕಾಗಿ ಕುಳಿತಿದೆ ಎಂದು ಹೇಳಿದರು.
FIR ಕಾಪಿಯನ್ನು ನೋಡ್ತಾ ಹೋದರೆ ಗೊತ್ತಾಗುತ್ತೆ. ಅದರಲ್ಲಿ ಮಾರಕಾಸ್ತ್ರಗಳಂತ ಯಾವುದೇ ರಾತ್ರಿ ಗೋಕಳ್ಳತನದ ಯಾವುದೇ ವಾಹನದಲ್ಲಿ ಹೋಗ್ತಿರ್ತಕ್ಕಂಥ ಆಗುಂತಕರು ತಳವಾರು ಕತ್ತಿಯನ್ನ ಮಾರಕಾಸ್ತ್ರಗಳನ್ನ ಇಟ್ಕೊಳ್ಳದೆ ಚಲಿಸೋದೇ ಇಲ್ಲ. ಆ ಮಾರಕಾಸ್ತ್ರಗಳ ಜಾಗದಲ್ಲಿ ಸ್ಟೀಲ್ ರಾಡ್ ಅಂತ ತೋರಿಸಿದ್ದಾರೆ ಇಲ್ಲಿ FIR ಅಲ್ಲಿ. ಯಾಕೆಂತ ಹೇಳಿದ್ರೆ ಮಾರಕಾಸ್ತ್ರ ಅಂತ ಬಂತು ಅಂದ್ಕೊಳ್ಳಿ ಸೆಕ್ಷನ್ ಚೇಂಜ್ ಆಗುತ್ತೆ. ಎರಡನೇದಾಗಿ ನೋಡಿ, FIR last copy ನೋಡಿ ಇಲ್ಲಿ, ಇದರಲ್ಲಿ ಅನ್ನೋನ್ ಪರ್ಸನ್ ಅಂತೇಳಿ ತೋರಿಸಿದ್ದಾರೆ ಇಲ್ಲಿ ನೋಡಿ. ಇಲ್ಲಿ ಅನ್ನೋನ್ ಪರ್ಸನ್ ಆಕ್ಚುಲಿ ವೆಹಿಕಲ್ ಹಿಡಿದಿದ್ದಾರೆ. ಸಣ್ಣ ಮಗುಗೆ ಇವತ್ತು ಆ ಒಂದು ಇಂಟರ್ನೆಟ್ ಇರ್ತಕ್ಕಂಥ ಕಂಪ್ಯೂಟರ್ ಇರ್ತಕ್ಕಂಥ ಮೊಬೈಲ್ ಅನ್ನು ಕೊಟ್ಟರು ಸಹ ಅದರ ಮಾಲೀಕ ಯಾರು ಅನ್ನೋದು ಕೂಡಲೇ ದಾಖಲಾಗುತ್ತೆ. ಮಾಲೀಕನ ಮೊದಲನೇ ಅಪರಾಧಿಯ ಫಿಕ್ಸ್ ಮಾಡುವ ಎಲ್ಲ ಅವಕಾಶ ಇದ್ರೂ ಸಹ ಮುಚ್ಚಿಡ್ತಾರೆ. ಯಾಕೆಂತ ಹೇಳಿದ್ರೆ ಸುಲಭದಲ್ಲಿ ಜಾಮೀನು ಸಿಗ್ಬೇಕು ಅಂತ. ಮೂರನೇದಾಗಿ ನೋಡಿ, 2 ಪ್ಲೇಟ್ ಅಂತ ಬರೀತಾರೆ ಅದರಲ್ಲಿ, 2 ನಂಬರ್ ಪ್ಲೇಟ್ ಅಂತ ಬರೀತಾರೆ. FIR ಇವೆಲ್ಲ FIR ಹೆಂಗೆ ದಿಕ್ ತಪ್ಪಿಸ್ತಾರೆ ಅನ್ನೋದಕ್ಕೆ 2 ನಂಬರ್ ಪ್ಲೇಟ್, ಒಂದೇ ಗಾಡಿಗೆ 2 ನಂಬರ್ ಪ್ಲೇಟ್ ಆದ್ರೆ ಇವರು ಉಲ್ಲೇಖ ಮಾಡೋ ಅಗತ್ಯನೇ ಇಲ್ವಲ್ಲ. ಒಂದೇ ನಂಬರಿಂದ 2 ಪ್ಲೇಟ್, ಹೊರಗಡೆ ಒಂದು ಒಳಗಡೆ ಇನ್ನೊಂದು, ಒರಿಜಿನಲ್ ಒಂದು ನಂಬರ್ ಪ್ಲೇಟು, ಡೂಪ್ಲಿಕೇಟ್ ಒಂದು ನಂಬರ್ ಪ್ಲೇಟ್ ಹಾಕೊಂಡು ಹೊಡಿತಾರೆ. ಇದು ಎಲ್ಲರೂ ಮಾಡುವಂತ ತಂತ್ರ. ಇವರು ಎಷ್ಟು ಚೆನ್ನಾಗಿ, ಯಾಕೆಂತ ಹೇಳಿದ್ರೆ ಅಲ್ಲಿ ಸೆಕ್ಷನ್ ಈಗ BNS ಏನು 2023 ಭಾರತ ನ್ಯಾಯ ಸಮಿತಿಯ ಕಾನೂನು ತಿದ್ದುಪಡಿ ಆಗಿದೆ, ಅದರಲ್ಲೂ ಸಹ ಇವಕ್ಕೆಲ್ಲ ಸ್ಟ್ರಾಂಗ್ ಆದ ಸೆಕ್ಷನ್ಗಳು ಬೀಳ್ತವೆ. ಅವಾಗ ಈಗ ಜಾಮೀನು ಕೊಡಕ್ಕಾಗಲ್ಲ, ಅಪರಾಧಿಗಳಿಗೂ ಜಾಮೀನು ಕೊಡಕ್ಕಾಗಲ್ಲ, ವಾಹನನೂ ಬಿಡಿಸ್ಕೊಡಕ್ಕಾಗಲ್ಲ. ಇಲ್ಲಿ ಹೇಗೆ ಯಾವ ತರ ಲೂಪ್ ಹೋಲ್ಸ್ ಅಲ್ಲಿ ಮಾಡ್ತಿದ್ದಾರೆ ನೋಡಿ. ಈ ವೆಹಿಕಲ್ಗೆ 20 ಲಕ್ಷ ರೂಪಾಯಿ ಬೆಲೆ ಕಟ್ಟಿದ್ದಾರೆ. ಸರಿಯಾಗಿ ಈ ವೆಹಿಕಲ್ ಒಂದು ವರ್ಷ 6 ತಿಂಗಳು ಸ್ಟೇಷನ್ ಅಲ್ಲಿ ನಿಲ್ತಂದ್ರೆ ಅವನಿಗೆ ಒಂದು ಇದರಿಂದ ಲಾಭ ಆಗದೆ ಅವನಿಗೆ ಒಂದು 5-6 ಲಕ್ಷ ರೂಪಾಯಿ ಸಿಕ್ಕಿದ್ರೆ, ಆ ವಾಹನನೇ ಹೋಯ್ತು ಅಂತ ಹೇಳಿದ್ರೆ ಅವನ ಬದುಕೇ ಹೋಯ್ತು, ಮತ್ತೆ ಅವನು ಆ ಕೇಸಿಗೆ ಇಳಿಯಲ್ಲ. ಸುಲಭದಲ್ಲಿ ವಾಹನ ಬಿಡಿಸ್ಕೊಂಡು ಹೋಗ್ತಾರೆ, ಯುನಿಕ್ FIR ಹಾಕ್ತಾರೆ. ಇದರಿಂದ ಯಾರು ಕೆಲಸ ಮಾಡ್ತಿದ್ದಾರೆ? ಈ ಅಂಶಗಳ ವಿರುದ್ಧ ಎಲ್ಲೂ ಚರ್ಚೆ ನಡೀತಾ ಇಲ್ಲ, ಫೋಕಸ್ ಕೊಡ್ತಿದ್ದಾರೆ ಪೊಲೀಸ್ ಇಲಾಖೆ.
ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗವು ಸಿದ್ಧಪಡಿಸಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿರುವ ಜಾತಿ ಗಣತಿ ವರದಿಯನ್ನ ನೇಕಾರ ಸಮುದಾಯವು ವಿರೋಧಿಸುತ್ತದೆ. ರಾಜ್ಯದಲ್ಲಿರುವ ನೇಕಾರ ಸಮುದಾಯಗಳ ಜನಸಂಖ್ಯೆಯನ್ನ ದಾಖಲಿಸುವಲ್ಲಿ ಆಯೋಗವು ಕೈಗೊಂಡಿರುವ ಕ್ರಮವು ಅವೈಜ್ಞಾನಿಕವಾಗಿದೆ, ಸಮುದಾಯಕ್ಕೆ ದೊಡ್ಡ ಆಘಾತವನ್ನ ತಂದೊಡ್ಡಿದೆ ಎಂದು ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ಅಧ್ಯಕ್ಷರಾದ BS Somashekar ಅವರು ಚಿಕ್ಕಮಗಳೂರಿನಲ್ಲಿ ಮಾಧ್ಯಮ ಹೇಳಿಕೆ ನೀಡಿದ್ದಾರೆ.
ಪ್ರಮುಖರ ಸಭೆಯನ್ನು ಕರೆದಿದ್ದೇವೆ. ಆ ಸಭೆಯಲ್ಲಿ ಭಾಗವಹಿಸುವ ಎಲ್ಲರಿಗೂ ನಾನು ವಂದನೆಗಳು ತಿಳಿಸ್ತಾ ಇದ್ದೇನೆ. ಏನು 2014-15ರಲ್ಲಿ ಸರ್ಕಾರ ಜಾತಿ ಗಣತಿ ಮಾಡಿತ್ತು, ಅದು ಹಿಂದಿನ ಸರ್ಕಾರ ಅದು ಜಾತಿ ಗಣತಿಯನ್ನು ಇತ್ತೀಚೆಗೆ ಬಿಡುಗಡೆ ಮಾಡಿತ್ತು 2025ರಲ್ಲಿ. ಆದರೆ ನಮ್ಮ ಜಾತಿ ಗಣತಿಯಲ್ಲಿ ನಮ್ಮದು ಸಮೀಕ್ಷೆ ಪ್ರಕಾರ 9,28,000 ನಮೂದಾಗಿರೋದೆ. ಆದರೆ ನಮ್ಮದು ನೇಕಾರ ಸಮುದಾಯ ಇಡೀ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲೂ ವಾಸ ಇದ್ದಾರೆ. ಸುಮಾರು 50 ಲಕ್ಷ ಜನಸಂಖ್ಯೆ ಇದ್ದಾವೆ. ಅದರಿಂದ ನಾವು ನಿಖರವಾಗಿ ನಮ್ಮ ಜನಸಂಖ್ಯೆ ತಿಳಿಬೇಕಂದ್ರೆ ನಾವೆಲ್ಲ ಮಠಾಧೀಶರೆಲ್ಲ ಸೇರಿ, ನೇಕಾರ ಮಠಾಧೀಶರು, ನೇಕಾರ ಸಮುದಾಯಗಳ ರಾಜ್ಯಾಧ್ಯಕ್ಷರು ಸೇರಿ ಒಮ್ಮತವಾಗಿ ನಿರ್ಧಾರ ತಗೊಂಡು ನಾವೊಂದು ವೆಬ್ಸೈಟನ್ನು ಬಿಡುಗಡೆ ಮಾಡಿ ಒಂದು ಪ್ರತ್ಯೇಕವಾಗಿ ನಾವು ಜಾತಿ ಗಣತಿಯನ್ನ ಸಮೀಕ್ಷೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಅದರಂತೆ ಇಡೀ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲೂ ಪ್ರವಾಸ ಮಾಡಿದ್ದೇವೆ, ಯಶಸ್ವಿಯಾಗಿ ನಡೀತಾ ಇದೆ. ಅದರಲ್ಲೂ chikkamagaluru ಇವತ್ತು ಬಂದಿದ್ದೇವೆ. ಇಲ್ಲೂ ಜಿಲ್ಲೆಯಲ್ಲಿ ಒಂದು ತಾಲೂಕಲ್ಲಿ ಗ್ರಾಮ ಮಟ್ಟದಲ್ಲಿ ಯಾರನ್ನೂ ನೇಕಾರರು ಒಂದು ಮನೆಯನ್ನೇ ಬಿಡದೆ ಜಾತಿ ಗಣತಿಯಲ್ಲಿ ಪಾಲ್ಗೊಳ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸಿ ಅವ್ರಿಗೂ ನಿಮ್ಮ ಮುಖಾಂತರ ನಾವು ಪ್ರಚಾರ ಮಾಡ್ತಾ ಇದ್ದೇವೆ. ಜಾತಿ ಗಣತಿಯಲ್ಲಿ ನೇಕಾರ ಸಮುದಾಯದ ಒಂದು ರಾಜ್ಯ ಸರ್ಕಾರದಿಂದ ಯಾವುದೇ ಸಮರ್ಪಕವಾಗಿ ಅನುದಾನಗಳಿರ್ಬೋದು, ರಾಜಕೀಯದಲ್ಲಿ ಪ್ರಾತಿನಿಧ್ಯ ಇರ್ಬೋದು, ಎಲ್ಲ ನಾವು ವಂಚಿತರಾಗಿದ್ದೇವೆ. ಜಾತಿ ಗಣತಿ ತುಂಬಾ ಅವಶ್ಯಕತೆ ಇದೆ ನಮ್ಮ ಸಮುದಾಯಕ್ಕೆ. ಅದರಿಂದ ತಾವು ಈ ಜಾತಿ ಗಣತಿ ಯಶಸ್ವಿಯಾಗಲು ಸಹಕಾರ ನೀಡಬೇಕಂತೇಳಿ ನಾನು ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತಾ ಇದ್ದೇನೆ. ನಮಸ್ಕಾರ.
ನೂತನವಾಗಿ ಮಯೂರ ಯುವಸೇನಾ ಸೇವಾ ಸಂಘ ಪ್ರಾರಂಭವಾಗಿದ್ದು, ಜಿಲ್ಲಾಧ್ಯಕ್ಷರಾಗಿ ರಾಘವೇಂದ್ರ ಮತ್ತಾವರ, ಉಪಾಧ್ಯಕ್ಷರಾಗಿ ಪುನೀತ್ ಶ್ರೀಕೃಷ್ಣ ಆಂಬ್ಯುಲೆನ್ಸ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸ್ವಾಗತ್, ಜಿಲ್ಲಾ ಸಹ ಕಾರ್ಯದರ್ಶಿ ಸಚಿನ್ ಮತ್ತಾವರ, ಖಜಾಂಚಿ ರಕ್ಷಿತ್, ಸದಸ್ಯರಾದ ನಕುಲ್ ಮತ್ತಾವರ, ಧನು ರಾಂಪುರ, ದರ್ಶನ್ ಮತ್ತಾವರ, ತಾಲೂಕು ಅಧ್ಯಕ್ಷರಾಗಿ ಸುನಿಲ್, ಕಾರ್ಯದರ್ಶಿ ಸುಮಂತ್ ಆಯ್ಕೆಯಾಗಿದ್ದಾರೆ ಎಂದು ಮಯೂರ ಯುವಸೇನಾ ಸೇವಾ ಸಂಘದ ಜಿಲ್ಲಾಧ್ಯಕ್ಷರಾದ ರಾಘವೇಂದ್ರ ಮತ್ತಾವರ ತಿಳಿಸಿದ್ದಾರೆ.
ಮಯೂರ ಯುವಸೇನೆ ವತಿಯಿಂದ ಪ್ರೆಸ್ ಮೀಟ್ನನ್ನು ಮಾಡಿರ್ತೀವಿ. ಯಾಕಂದರೆ ಸಮಾಜಕ್ಕೆ ಮತ್ತು ಒಂದು ಪ್ರೆಸ್ನವರಿಗೆ ಏನೇನು ಯಾರ್ಯಾರು ಪದವಿಲಿ ಇರ್ತಾರೆ ಅನ್ನೋದು ಗೊತ್ತಾಗಬೇಕು. ಆ ಸಂದರ್ಭ ಈ ದಿನ ಪ್ರೆಸ್ ಕ್ಲಬ್ನಲ್ಲಿ ಪ್ರೆಸ್ ಮೀಟ್ ಆಗಿರ್ತದೆ. ಈ ವಿಚಾರವಾಗಿ ನಾವು ಸಮಾಜದ ಉದ್ಧಾರದ ಬಗ್ಗೆ ಕೆಲವೊಂದು ವಿಚಾರಗಳ ಬಗ್ಗೆ ಡಿಸ್ಕಷನ್ ಮಾಡಿರ್ತೀವಿ. ಅದೇ ರೀತಿ ನಾವು ಏನು ಕೆಲಸಗಳನ್ನ ಮಾಡಿರ್ತೀವಿ ಅದ್ರ ಬಗ್ಗೆ ಸಹ ಡಿಸ್ಕಷನ್ ಮಾಡಿರ್ತೀವಿ. ಸೊ ಈ ಒಂದು ಸಂಘಟನೆಗೆ ಇಡೀ chikkamagaluru ಜನತೆ ಸಪೋರ್ಟ್ ಮಾಡಬೇಕು ಮತ್ತು ಜೊತೆಗೆ ನಿಲ್ಲಬೇಕು ಅಂತ ನಮ್ಮ ಇಡೀ ಸಂಘಟನೆಯಿಂದ ಕೋರ್ಕೊಳ್ತೀವಿ ಅಂತ ನಾನು ಹೇಳ್ತೀನಿ.
ಸಂಘಟನೆಯ ಅಧ್ಯಕ್ಷರಾಗಿ ರಾಘವೇಂದ್ರ ಮತ್ತಾವರ, ಉಪಾಧ್ಯಕ್ಷರಾಗಿ ಪುನೀತ್ ಶ್ರೀಕೃಷ್ಣ ಆಂಬುಲೆನ್ಸ್ ಹಾಗೂ ಖಜಾಂಚಿಯಾಗಿ ರಕ್ಷಿತ್ ಹಾಗೂ ಜಿಲ್ಲಾ ಸದಸ್ಯರಲ್ಲಿ ನಕುಲ್ ಇರ್ತಾರೆ, ಅದೇ ರೀತಿ ದರ್ಶನ್ ಇರ್ತಾರೆ, ಮತ್ತು ಧನು, ಪ್ರಮೋದ್, ಸಹ ಕಾರ್ಯದರ್ಶಿಯಾಗಿ ಸಚಿನ್ ಮತ್ತಾವರ ಹಾಗೂ ಹೀಗೆ ಸಚಿನ್ ಮತ್ತಾವರ, ಪ್ರೀತಮ್ ಇರ್ತಾರೆ. ಅದೇ ರೀತಿ ತಾಲೂಕು ಅಧ್ಯಕ್ಷರಾಗಿ ಸುನಿಲ್ DK, ಹೀಗೆಲ್ಲ ಇರ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಸಂಘಟನೆ ಬಡವರ, ದೀನದಲಿತರ, ಶೋಷಿತರ, ದಮನಿತರ, ರೈತರ, ನೊಂದವರ ಪರ ಧ್ವನಿಯಾಗುವ ನಿಟ್ಟಿನಲ್ಲಿ ಹೋರಾಟ ಮಾಡುತ್ತಾ ನ್ಯಾಯಬದ್ಧವಾಗಿ ಕಾರ್ಯನಿರ್ವಹಿಸುತ್ತೇವೆ ಎಂದು ಹೇಳಿದರು.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scav Netherlands. Producing 30 tons of pellet feed per hour in our state-of-the-art facility. Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour, 45 plus Lifeline tender chicken outlets across Karnataka. At Lifeline Feeds, we're building a healthier future together.
ನಮ್ಮ ಕಾಫಿಯ ನಾಡು ಚಿಕ್ಕಮಗಳೂರಿಗೂ ಕಾಲಿಡ್ತು ದೇವರು biggest life style exhibition at ನಮ್ಮ chikkamagaluru. ಇದೇ ಸೆಪ್ಟೆಂಬರ್ 13 ಮತ್ತೆ 14 ಶನಿವಾರ ಮತ್ತು ಭಾನುವಾರ ನಮ್ಮ ಚಿಕ್ಕಮಗಳೂರಿನ ಕೆಇಬಿ ಸಮುದಾಯ ಭವನ ರತ್ನಗಿರಿ ರಸ್ತೆಯಲ್ಲಿ ಈ ಮೇಳ ನಡೀತಿದೆ. ಈ ಮೇಳನ ಆರ್ಗನೈಸ್ ಮಾಡಿರೋದು ಶ್ರೀ ಸಾಯಿ ಈವೆಂಟ್ಸ್ ಅವರು. ಈ ಮೇಳದಲ್ಲಿ ಸಿಗೋ ವೆರೈಟೀಸ್ ಆಫ್ ಐಟಮ್ಗಳೇನು ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಈ ಮೇಳದಲ್ಲಿ ನಿಮ್ಗೆ ಸೀರೆಗಳು, ಕುರ್ತಾಗಳು, ಬೆಡ್ ಲಿನಿನ್ ಆಭರಣಗಳು, ಡಿಸೈನರ್ ಹ್ಯಾಂಡ್ ಬ್ಯಾಗ್ ಗಳಾಗಿರ್ಬೋದು, ಚನ್ನಪಟ್ಟಣ ಗೊಂಬೆಗಳಾಗಿರ್ಬೋದು ಹಾಗೂ ಪುಟಾಣಿ ಸಣ್ಣ ಮಕ್ಕಳ ಉಡುಪುಗಳು ಸಹ ಈ ಜಾಗದಲ್ಲಿ ಸಿಗ್ತಾ ಇದೆ. ರುಚಿ ರುಚಿಯಾದ ಫುಡ್ ಸಹ ಇಲ್ಲಿ ಸಿಕ್ತಿದ್ದು, ಅದನ್ನ ಟೇಸ್ಟ್ ಮಾಡ್ತಾ ನೀವು ಈ ಬಾರಿಯ ದಸರಾ ಹಬ್ಬಕ್ಕೆ ಒಂದೊಳ್ಳೆ ಶಾಪಿಂಗ್ ಮಾಡ್ಲಿಕ್ಕೆ ನಮ್ಮ ಚಿಕ್ಕಮಗಳೂರಿನ ಮಹಾಜನತೆಗೆ ಸಿಕ್ಕಿರ್ತಕ್ಕಂತ ಒಂದೊಳ್ಳೆ ಆಪರ್ಚುನಿಟಿ ಆಗಿದೆ. ಈ ಬ್ಯೂಟಿಫುಲ್ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ಇದೇ ಸೆಪ್ಟೆಂಬರ್ 13 ಮತ್ತೆ 14 ಶನಿವಾರ ಭಾನುವಾರ ಮಾತ್ರ ಈ ಬಿಗ್ಗೆಸ್ಟ್ ಲೈಫ್ ಸ್ಟೈಲ್ ಎಕ್ಸಿಬಿಷನ್ ನಮ್ಮ chikkamagaluru ಜನತೆಗೆ ಸಿಗ್ತಾ ಇರೋದು. ಇಷ್ಟೇ ಅಲ್ಲದೆ ಇಲ್ಲಿ ನಿಮ್ಮ ಹಳೆಯ ರೇಷ್ಮೆ ಸೀರೆಗಳನ್ನು ಸಹ ಖರೀದಿಸಿ ಸ್ಥಳದಲ್ಲೇ ಹಣನು ಸಹ ಕೊಡ್ತಾ ಇದ್ದಾರೆ. ಇನ್ನು ತಡ ಮಾಡದೆ ಈ ವಿಡಿಯೋನ ನೀವು ಸೇವ್ ಮಾಡ್ಕೊಂಡು ಡೇಟ್ ನ ಸಹ ನಿಮ್ಮ ಮೈಂಡ್ ಅಲ್ಲಿ ಸೇವ್ ಮಾಡ್ಕೊಂಡ್ಬಿಡಿ. ನಮ್ಮ ಚಿಕ್ಕಮಗಳೂರಿನಲ್ಲಿ ಇದೇ ಸೆಪ್ಟೆಂಬರ್ 13 ಮತ್ತೆ 14 ಎರಡೇ ಎರಡು ದಿನ ಮಾತ್ರ. ನಾಡಿನ ಸಮಸ್ತ ಜನತೆಗೂ ಸಹ ತುಂಬು ಹೃದಯದ ಧನ್ಯವಾದಗಳು.